ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಸಂಚಾಲಕರಾದ ನಾಗಯ್ಯ ಸ್ವಾಮಿಗಳು ಈಗ ನಡೆಯುತ್ತಿರುವ ಅನಿರ್ದಿಷ್ಟ ಧರಣಿಯ ಸತ್ಯಾಗ್ರಹ ಕುರಿತು ಮಾತನಾಡುತ್ತಿದ್ದಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲನೇದಾಗಿ ಈ ದೇಶಕ್ಕೆ ಅನ್ನ ನೀಡುವ ರೈತನ ಪಾದಕ್ಕೆ ನಮಸ್ಕರಿಸುತ್ತಾ, ಈ ನಮ್ಮ ಯಾದಗಿರಿ ಜಿಲ್ಲೆಯ ಶಹಾಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ನಮ್ಮ ಈ ಹೋರಾಟದ ಬಗ್ಗೆ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಈ ಶಹಾಪುರ ಪಟ್ಟಣದಲ್ಲಿ ಶಿಕ್ಷಣಕ್ಕೆ ಇರುವಂಥ ಒಂದು ಜಾಗದ ವಿರುದ್ಧ ಶಿಕ್ಷಣಕ್ಕಿರುವಂಥ ಜಾಗ ಶಿಕ್ಷಣಕ್ಕೆ ಬಿಡ್ರಿ ಅಂತೇಳಿ ನಮ್ಮ ಮಹೇಶ್ ಗೌಡ ಸುಬೇದಾರ್ ಅವ್ರ ನೇತೃತ್ವದಲ್ಲಿ ಹಾಗೂ ಶರಣಗೌಡರ ನೇತೃತ್ವದಲ್ಲಿ, ನಮ್ಮ ಮಹೇಶ್ ಗೌಡ ಆನೆಗುಂದಿ ಅವ್ರ ನೇತೃತ್ವದಲ್ಲಿ, ನಮ್ಮ ಮಲ್ಲಣ್ಣ ಕಲ್ವಾರ್ ಅವ್ರ ನೇತೃತ್ವದಲ್ಲಿ, ಮಲ್ಲಣ್ಣಗೌಡ ಮಡಿವಾಳ ಅವ್ರ ನೇತೃತ್ವದಲ್ಲಿ, ಪರಿವಾಳ ಮತ್ತು ಈ ನಮ್ಮ ಮಾಂತಗೌಡ ಮದ್ರಕಿ ಅವ್ರು ಇರ್ಬೋದು, ನಮ್ಮ ಪಾಟೀಲ್ರು ಇರ್ಬೋದು, ನಮ್ಮ ಕಾಮ ಅವ್ರು ಇರ್ಬೋದು, ಈ ನಮ್ಮ ಯಾದಗಿರಿ ಜಿಲ್ಲೆಯ ಜಿಲ್ಲಾ ಗೌರವಾಧ್ಯಕ್ಷರಂತ ಗುಲಿಂಗಪ್ಪ ಸಜ್ಜನ್ ಅವರು ಇರ್ಬೋದು, ಮತ್ತು ನಮ್ಮ ತಾಲೂಕಿನ ಗೌರವಾಧ್ಯಕ್ಷ, ಹುಣಸಗಿ ತಾಲೂಕಿನ ಗೌರವಾಧ್ಯಕ್ಷರಾದ ಶಂಕರ್ ಜಾಧವ್ ಅವರು ಇರ್ಬೋದು, ಮತ್ತು ನಮ್ಮ ತಾಲೂಕಿನ ಕಾರ್ಯದರ್ಶಿಗಳಾದ ಅಂಬರೀಶ್ ಗೌಡ ಅರಕೇರಿ ಅವರು ಇರ್ಬೋದು, ಮತ್ತು ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದ ಸಿದ್ದು ಮೇಟಿ ಇರ್ಬೋದು, ಮತ್ತು ಶ್ರೀಕಾಂತ್ ದೇಸಾಯಿ ಅವರು, ರೈತ ಮುಖಂಡರಾದ ಶ್ರೀಕಾಂತ್ ದೇಸಾಯಿ ಅವರು ಇರ್ಬೋದು, ಮತ್ತು ನಮ್ಮ ಅರಕೆರೆಯ ನಮ್ಮ ಬಸವರಾಜ್ ಬೆಳೂರ್ಗಿ ಇರ್ಬೋದು, ನಮ್ಮ ಕೊಡೇಕಲ್ಲ ಹೋಬಳಿ ಅಧ್ಯಕ್ಷರಾದ ಕಿರ್ಸಂಗಪ್ಪ ಅಣ್ಣ ಹಿರಿಯವರು ಇರ್ಬೋದು, ಮತ್ತು ಅವರಿವರು ಅನ್ನೋದೇ ನಮ್ಮ ಎಲ್ಲರೂ ಸೇರಿ ನಮ್ಮ ಹೋರಾಟಗಾರರು ಅಂತಂದ್ರೆ ಎಲ್ಲರೂ ನಾವು ಅಣ್ಣ ತಮ್ಮರಿದ್ದಂಗೆ ಎಲ್ಲರೂ ಸೇರಿ ಹೋರಾಟಕ್ಕೆ ನಾವು ಭಾಗಿಯಾಗಿದ್ದೀವಿ. ನಾವು ಬಂದು ನಮ್ಗೆ ಯಾರು ಈ ಹೋರಾಟಕ್ಕೆ ಕರೆದಿಲ್ಲ, ನಮ್ಗೆ ಈ ಹೋರಾಟದ ಬಗ್ಗೆ ನಮ್ಗೆ ಯಾರು ಇನ್ನೂವರೆಗೆ ನಮ್ಮ ಮಾಹಿತಿನೇ ಕೊಟ್ಟಿಲ್ಲ, ಕರೆದಿಲ್ಲ. ಸ್ವತಃ ನಾವೇ ಈ ಹೋರಾಟಕ್ಕೆ ನಾವು ಮನಸ್ಫೂರ್ತಿಯಿಂದ ಬಂದು ಈ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟಿದ್ದೀವಿ. ಎದಕ್ಕಪ್ಪ ಈ ಹೋರಾಟಕ್ಕೆ ಬೆಂಬಲ ಅಂತಂದ್ರ, ಶಿಕ್ಷಣ ಕ್ಷೇತ್ರ ಭಾಳ ಮಹತ್ವದ, ಇದನ್ನ ಉಳಿಸ್ಕೊಳ್ಳಬೇಕಾಗ್ತದೆ ಅನಿವಾರ್ಯ. ಯಾಕಂತಂದ್ರ ವರ್ಷ ವರ್ಷ ಮಕ್ಕಳನ್ನ ಅಡ್ಮಿಷನ್ ಮಾಡ್ತಾನೆ ಇರ್ತಿದ್ವಿ ನಾವು. ದಿನಕ್ಕೆ ದಿನಕ್ಕೆ ಬೆಳಿತಾನೆ ಇರ್ತದ ಪ್ರಪಂಚ. ಅದ ಕಾರಣ ಆಸ್ತಿ ಬೆಳೆಯಲ್ಲ, ಮಕ್ಕಳು ಬೆಳಿತಾ ಇರ್ತಾರ. ನಮಗೆ ಆದಂಥ ಶಿಕ್ಷಣಕ್ಕೆ ಇರುವಂಥ ಜಾಗ ಶಿಕ್ಷಣಕ್ಕೆ ಬಿಡ್ಲೇಬೇಕಾಗ್ತದೆ. ನಾವು ಮುಂಬರೋ ದಿನಗಳಲ್ಲಿ ನೀವು ಇನ್ನೂ ಉನ್ನತ ಉನ್ನತ ಕಾಲೇಜುಗಳು ತಂದು ಕಟ್ರಿ, ನಮ್ಮದು ಸ್ವಾಗತಾರ್ಹ ಐತಿ, ನಾವು ಸ್ವಾಗತ ಮಾಡ್ತೀವಿ. ಅದನ್ನ ಬಿಟ್ಟು ಅದು ಪ್ರಜಾಸೌಧ ಕಟ್ಟೋದು ಅಂತಂದ್ರೆ ಭಾಳ ಸೂಕ್ತವಲ್ಲ. ಪ್ರಜಾಸೌಧ ಅಂತಂದ್ರೆ ಮತ್ತೆ ಮುಂದೆ ಪ್ರಜಾಸೌಧ ಮುಂದೆ ನಾವು ಹೋರಾಟಗಳು ನಡೀತಾ ಇರ್ತಾವೆ. ಎಲ್ಲ ಸಂಘಟನೆಯವ್ರು ಹೋರಾಟ ಮಾಡ್ಬೇಕಾಗ್ತದೆ, ಹೋರಾಟ ನಡೀತಾ ಇರ್ತಾವೆ. ಶಿಕ್ಷಣಕ್ಕೆ ಭಾಳ ತೊಂದರೆ ಆಗುವಂಥ ಕೆಲಸ ಆಗ್ತದೆ. ಅದು ದಯವಿಟ್ಟು ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದ್ರೆ ಈ ಹೋರಾಟಕ್ಕೆ ಜೈ ಕರ್ನಾಟಕ ಸಂಘಟನೆಯವರು ಮತ್ತು ದಲಿತ ಪರ ಸಂಘಟನೆಯವರು ಮತ್ತು ಯಡ್ರಾಮಿ ತಾಲೂಕು ರೈತ ಪರ ಸಂಘಟನೆಯವರು ಮತ್ತು ಶಿಕ್ಷಣ ಪ್ರೇಮಿಗಳು ಮತ್ತು ಪರಿಸರ ಪ್ರೇಮಿಗಳು, ಹಳೆಯ ವಿದ್ಯಾರ್ಥಿಗಳು, ಅಮರೇಶ್ ಬಿಲ್ಲಾವ್ ಕನ್ನಡ ಪರ ಸಂಘಟನೆಗಳು ಮತ್ತು ಇನ್ನಿತರ ಸಂಘಟನೆಗಳು ಮತ್ತು ನ್ಯಾಯ ವಕೀಲರ ಸಂಘಟನೆಯವರು ಮತ್ತು ಅವ್ರಿವ್ರು ಅನ್ನೋದೇ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಘಟನೆಯವರು ನಮಗೆ ಬೆಂಬಲ ಕೊಡ್ಲಕತ್ತಾರ. ವಿಷಯ ಏನಪ್ಪ ಅಂತಾರ, ಈ ಸ್ಥಳೀಯ ಜನಪ್ರತಿನಿಧಿಗಳಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು, ನಾವು ನಿಮಗೆ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ತಾವು ಶಿಕ್ಷಣ ಪ್ರೇಮಿಗಳಂತೂ ನಾವು ನೋಡಿದ್ದೀವಿ. ನಮ್ಮ ಜಿಲ್ಲೆಯ ಮಾನ್ಯ ಸಚಿವರು ತಾವು ಶಿಕ್ಷಣ ಪ್ರೇಮಿಗಳಿದ್ದೀರಿ, ಭಾಳ ವಿದ್ಯಾವಂತರಿದ್ದೀರಿ, ಅಭಿವೃದ್ಧಿ ಅಧಿಕಾರರಿದ್ದೀರಿ. ತಮ್ಮಲ್ಲಿ ನಾವು ಕೈ ಮುಗಿದು ಮನವಿ ಮಾಡ್ತೀವಿ. ಸುಮಾರು ಜಾಗಗಳಿದಾವೆ ಶಹಾಪುರ ಪಟ್ಟಣದಲ್ಲಿ. ತಾವು ದಯವಿಟ್ಟು ಇದು ಕಟ್ಟಡವನ್ನು ಬೇರೆ ಸ್ಥಳಾಂತರ ತಾವು ಮಾಡಲೇಬೇಕಾಗ್ತದ. ಮಾಡಿ ಇದು ಶಿಕ್ಷಣಕ್ಕೆ ಇರುವಂಥ ಜಾಗ ಶಿಕ್ಷಣಕ್ಕೆ ಬಿಡ್ರಿ. ಮುಂಬರುವ ದಿನಗಳಲ್ಲಿ ಇನ್ನೂ ಶಿಕ್ಷಣಕ್ಕೆ ಬೇಕಾದಂಥ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ತಾವು ಇದೇ ಜಾಗದಲ್ಲಿ ಮಾಡ್ರಿ ಅಂತೇಳಿ ತಾವು ಈ ವೇದಿಕೆ ಮುಖಾಂತರ ವಿನಂತಿಸ್ಕೊಳ್ಬೇಕಾಗ್ತದ.
बस बस बराबर है.
ಮತ್ತು ಈ ಹೋರಾಟ ಬಹಳ ಶಾಂತವಾಗಿ ಬಹಳ ಸರಳತೆಯಿಂದ ನಡೀತಾ ಇದೆ. ನಮ್ಗೆ ಆತ್ಮಸಾಕ್ಷಿ ಹೇಳ್ತೈತಿ, ಇದು ಸರಳತೆವಾಗೇನೆ ಈ ಸ್ಥಳೀಯ ನಾಯಕರು ಮುಗಿಸ್ತಾರಂತೇಳಿ ನಮಗೆ ಬಹಳ ಭರವಸೆ ಐತಿ. ಎಷ್ಟೊತ್ತಿದ್ರೆ ನಾಳೆ ಸೋಮವಾರ ದಿನ ಬಂದು ಈ ಕಟ್ಟಡ ಸ್ಥಳಾಂತರ ಮಾಡ್ತಾರಂತೇಳಿ ನಮಗೆ ಬಹಳ ನಂಬಿಕೆ ಐತಿ. ಆದ ಕಾರಣ ತಾವು ದಯವಿಟ್ಟು ಈ ವೇದಿಕೆ ಮುಖಾಂತರ ಈ ಸ್ಥಳೀಯ ನಾಯಕರಿಗೆ ಮತ್ತು ಅಧಿಕಾರಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನಾಳೆ ಸೋಮವಾರ ದಿನ ತಾವು ಬಂದು ಈ ಒಂದು ಕಟ್ಟಡದ ಸ್ಥಳಾಂತರ ತಾವು ಬೇರೆ ಕಡೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೀವಿ. ತಾವು ಮಾಡ್ತೀರಿ ಅಂತೇಳಿ ತಮ್ಮ ಮೇಲೆ ಅಪಾರ ಗೌರವ ಐತಿ ನಮ್ಮದು, ಅಪಾರ ನಂಬಿಕೆನೂ ಐತಿ. ಆ ನಂಬಿಕೆ ತಾವು ನಾಳೆಗೆ ಈಡೇರಿಸ್ತಾರೆ ಅಂತೇಳಿ ನಾವು ಈ ವೇದಿಕೆ ಮುಖಾಂತರ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಅವರು ಕಾಲ್ ಮಾಡಿದ್ರು ಮತ್ತು ನಮ್ಮ ರಾಜ್ಯ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಅವರು ಫೋನ್ ಮಾಡಿದ್ರು. ನೀವೇನು ಬರೋದು ಬ್ಯಾಡ್ರಿ ಬುದ್ಧಿ, ಇಲ್ಲಿ ನಮ್ಮವರೆಲ್ಲ ನಾಳೆ ಸೋಮವಾರ ದಿನ ಒಂದೇನೋ ಒಂದು ಶುಭ ಸುದ್ದಿ ಕೊಡ್ತಾರಂತೇಳಿ ನಾವು ಒಂದು ಭರವಸೆ ಇಟ್ಟಿದ್ದೀವಿ. ಆದ ಕಾರಣ ದಯವಿಟ್ಟು ತಾವು ನಾಳೆ ಸೋಮವಾರ ದಿನ ತಾವು ಶುಭ ಸುದ್ದಿ ನಮಗೆ ಕೊಟ್ರೆ ಅಂತೇಳಿ, ಶಿಕ್ಷಣದ ಜಾಗ ಶಿಕ್ಷಣಕ್ಕೆ ಬಿಟ್ಟಿದ್ದು ನೋಡಪ್ಪ ಅಂತೇಳಿ ತಾವು ಹೇಳ್ತಾರೆ ಅಂತೇಳಿ ತಮ್ಮ ಮೇಲೆ ಭಾಳ ಭರವಸೆ ನಮ್ದೈತಿ. ಆದ ಕಾರಣ ದಯವಿಟ್ಟು ನಾವು ನಮ್ಮ ರಾಜ್ಯ ಬಾಡಿಯವರು ಬಂದು ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಸಂಘಟನೆಯವ್ರು ಬಂದು ಹೋರಾಟ ಮಾಡೋದಕ್ಕಿಂತ ಈ ತಾವು ನಾಳೆ ತಮ್ಮ ಒಂದು ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ ತಾವು ಬೆಂಬಲ, ನಮ್ಮ ಹೋರಾಟಕ್ಕೆ ತಾವು ಒಂದು ಮನವಿ ಸ್ಪಂದಿಸಿ ಸ್ಥಳಾಂತರಗೊಳಿಸಿಕೆಸಿಂದ ತಾವು ನಾಳೆ ನಮಗೊಂದು ಭರವಸೆ ನೀಡಿ ಹೋಗ್ತಾರೆ ಅಂತೇಳಿ ತಮ್ಮಲ್ಲಿ ನಾವು ಭಾಳ ನಂಬಿಕೆ ಇಟ್ಕೊಂಡಿದ್ದೀವಿ. ಆ ನಂಬಿಕೆ ತಾವು ಉಳಿಸ್ಕೊಳ್ಳಿ ಅಂತೇಳಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.